ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮನ್ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರ್ಯವತ್. ಆನೋ ದಿವೋ ಬೃಹತಃ ಪರ್ವತಾದಾ ಸರಸ್ವತಿ ಯಜತಾ ಗಂತು ಯಜ್ಞಂ. ವಾಗ್ದೇವ್ಯೈ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ. ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಫಲಾನ್ಯನ್ಯಶಾಸ್ತ್ರಾಣಿ ವಿವಾದಾಯ ಚ ಕೇವಲಂ ಸಫಲಂ ಜ್ಯೋತಿಷಂ ಶಾಸ್ತ್ರಂ ಚಂದ್ರಾರ್ಕೌ ತತ್ರ ಸಾಕ್ಷಿಣೌ ಎಂಬಂತೆ ಜ್ಯೋತಿಷ್ಶಾಸ್ತ್ರವು ಪ್ರತ್ಯಕ್ಷ ಶಾಸ್ತ್ರವಾಗಿದೆ. ಕನ್ನಡದಲ್ಲಿ ಒಂದು ಗಾದೆ ಉಂಟು, ಜ್ಯೋತಿಷ್ಯ ಸುಳ್ಳಾದರೆ ಗ್ರಹಣ ನೋಡು, ಆಯುರ್ವೇದ ಸುಳ್ಳಾದರೆ ಪಾಷಾಣ ತಿನ್ನು ಅಂತ ಹೇಳಿ. ಹಾಗಾಗಿ ಜ್ಯೋತಿಷ್ಶಾಸ್ತ್ರ ತುಂಬ ವೈಜ್ಞಾನಿಕವಾದಂತಹ ಶಾಸ್ತ್ರವಾಗಿದೆ. ಜ್ಯೋತಿಷ್ಶಾಸ್ತ್ರವು ವೇದದ ಕಣ್ಣುಗಳು ಎಂದು ಹೇಳಿದ್ದಾರೆ. ಜ್ಯೋತಿಷ್ಶಾಸ್ತ್ರ ವೇದಾಂಗವಾಗಿದೆ. ಜ್ಯೋತಿಷ್ಶಾಸ್ತ್ರದಲ್ಲಿ ಮೂರು ಸ್ಕಂದಗಳಿವೆ: ಗಣಿತ, ಸಂಹಿತ, ಹೋರ. ಗಣಿತ ಸ್ಕಂದವೇ ಆಧಾರ ಸ್ತಂಭವಾಗಿದೆ. ಇನ್ನು ಹೋರಾ ಸ್ಕಂದ ಅಂದರೆ ಫಲಜ್ಯೋತಿಷ ಏನು ನಾವು ಹೇಳ್ತೀವಿ, ಅದು ಹೋರಾ ಸ್ಕಂದವಾಗಿದೆ. ಈ ಹೋರಾ ಸ್ಕಂದಕ್ಕೆ ಪಂಚಾಂಗ ಅತಿ ಮುಖ್ಯವಾಗಿರುತ್ತೆ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಈ ಐದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಪಂಚಾಂಗವಾಗಿರುತ್ತೆ. ನಮ್ಮ ಭಾರತೀಯರಲ್ಲಿ ಪಂಚಾಂಗ ಅವಿಭಾಜ್ಯವಾದ ಅಂಗವಾಗಿದೆ. ಇನ್ನು ಈ ಪಂಚಾಂಗದ ವಿಷಯಕ್ಕೆ ಬಂದರೆ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗ, ಮೈಸೂರು. ಇದರ ಕರ್ತೃಗಳು ಡಾಕ್ಟರ್ GB Amaresh Gudiyal Shastri ಗುರೂಜಿಯವರು. ಈ ಪಂಚಾಂಗದಲ್ಲಿ ಏನೇನು ವಿಷಯಗಳಿದೆ ಅಂತ ನೋಡೋದಾದರೆ, ಸರ್ವಪ್ರಥಮವಾಗಿ ಯುಗಾದಿ ಹಬ್ಬದ ಆಚರಣೆಯಿಂದ ಪ್ರಾರಂಭವಾಗುತ್ತೆ. ಯುಗಾದಿ ಎಂದರೇನು, ಯಾವ ಕಾರಣಕ್ಕಾಗಿ ಮಾಡಬೇಕು ಮತ್ತು ನವನಾಯಕರ ಫಲಗಳೇನು, ಗ್ರಹಣಗಳ ವಿಚಾರ. ಇದಾದ ನಂತರ ಕೃಷಿಶಾಸ್ತ್ರವನ್ನು ಕೊಟ್ಟಿದ್ದಾರೆ.
ಯಾವ ಸಮಯಕ್ಕೆ ಬೀಜವನ್ನು ಬಿತ್ತಬೇಕು ಮತ್ತು ಮಳೆ ನಕ್ಷತ್ರಗಳು ಯಾವುವು, ಯಾವ ಸಮಯಕ್ಕೆ ಕೊಯ್ಲು ಮಾಡಬೇಕು, ಈ ಎಲ್ಲ ವಿಷಯಗಳನ್ನು ತುಂಬ ಚೆನ್ನಾಗಿ ಕೊಟ್ಟಿರುತ್ತಾರೆ. ಇದಾದ ನಂತರ ವಿವಾಹ ಮುಹೂರ್ತ, ಸಾಲಾವಳಿ, ಗಣಕೂಟಗಳು ತುಂಬ ಅದ್ಭುತವಾಗಿ ಶ್ಲೋಕ ಸಹಿತವಾಗಿ ಕೊಟ್ಟಿದ್ದಾರೆ. ತದಾದ ನಂತರ ಮೇಷಾದಿ ದ್ವಾದಶ ರಾಶಿಗಳ ಬಗ್ಗೆ ಕೊಟ್ಟಿದ್ದಾರೆ. ಚೈತ್ರಾದಿ ಫಾಲ್ಗುಣ ಮಾಸದ ತನಕ ಮಾಸ ಭವಿಷ್ಯವನ್ನು ಕೂಡ ಈ ಪಂಚಾಂಗದಲ್ಲಿ ತುಂಬ ಅದ್ಭುತವಾಗಿ ವಿವರಿಸಿದ್ದಾರೆ. ಇನ್ನು ಪ್ರತಿ ದಿನದ ಲಗ್ನ ಕುಂಡಲಿಯನ್ನು ಕೂಡ ಈ ಪಂಚಾಂಗದಲ್ಲಿ ಕೊಟ್ಟಿರುತ್ತಾರೆ. ಯಾವ ಲಗ್ನ ಎಷ್ಟು ಯಾವ ಸಮಯಕ್ಕೆ ಮುಗಿಯುತ್ತೆ, ಗಂಟೆ ನಿಮಿಷಗಳಲ್ಲೂ ಕೂಡ ಕೊಟ್ಟಿದ್ದಾರೆ. ಇನ್ನು ಮಂಗಳ ದೋಷ ಅಂದರೆ ಕುಜದೋಷ ಎಂದರೇನು, ಯಾರ್ಯಾರ ಕುಜದೋಷ ಇರುತ್ತೆ, ಅದರ ಪರಿಹಾರಗಳೇನು, ಇದರ ಬಗ್ಗೆ ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ರತ್ನಶಾಸ್ತ್ರದ ಬಗ್ಗೆ ಹೇಳೋದಾದರೆ ಯಾವ ರತ್ನ ಯಾರು ಧರಿಸಬೇಕು ಎಂಬುದನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನು ವಾಸ್ತು ಬಗ್ಗೆ, ದೇವಾಲಯ ವಾಸ್ತು ಆಗಿರ್ಬೋದು, ಗೃಹ ವಾಸ್ತು ಆಗಿರ್ಬೋದು, ಇದರ ಸಂಕ್ಷಿಪ್ತ ಪರಿಚಯವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಜ್ಯೋತಿಷ್ಶಾಸ್ತ್ರದ ಉಪಯುಕ್ತ ಮಾಹಿತಿಗಳು, ಕೆಲವು ಶಕುನಗಳಿದ್ದಾವೆ, ಅದರ ಬಗ್ಗೆಯೂ ಕೂಡ ಶ್ಲೋಕದ ಸಹಿತವಾಗಿ ಕೊಟ್ಟಿರುತ್ತಾರೆ. ಇನ್ನು ಷೋಡಶ ಸಂಸ್ಕಾರಗಳು ತುಂಬ ಅದ್ಭುತವಾಗಿ ಷೋಡಶ ಸಂಸ್ಕಾರಗಳಂದ್ರೇನು, ಯಾವುವು ಮತ್ತು ಯಾವ ಸಮಯದಲ್ಲಿ ಮಾಡಬೇಕು, ಇದನ್ನು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಇನ್ನು ಮುಹೂರ್ತ ಪ್ರಕರಣ, ಗೃಹ ಪ್ರವೇಶಕ್ಕಾಗಿರ್ಬೋದು ಅಥವಾ ಪ್ರತಿಯೊಂದಕ್ಕೂ ಕೂಡ ಮುಹೂರ್ತಗಳು ಯಾವ ರೀತಿ ಇಡಬೇಕು, ಅದು ಯಾವ ನಕ್ಷತ್ರಗಳು ಚೆನ್ನಾಗಿ ಬರುತ್ತದೆ, ಯಾವ ದಿನದಂದು ಮಾಡಬೇಕು ಅಂತೇಳಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದಲ್ಲದೆ ತಾರಾಬಲ ಕೋಷ್ಟಕ, ಈ ಎಲ್ಲ ಒಂದು ನೋಡುವುದಾದರೆ ಈ ಪಂಚಾಂಗದಲ್ಲಿ ಅದ್ಭುತವಾದಂತಹ ವಿಷಯಗಳನ್ನು ನಮ್ಮ ಗುರುಗಳಾದಂತಹ ಡಾಕ್ಟರ್ GV Amaresh Gudiyal ಶಾಸ್ತ್ರಿಗಳವರು ಕೊಟ್ಟಿದ್ದಾರೆ. ಕೆಳಗಡೆ ಇವರ ಮೊಬೈಲ್ ನಂಬರ್ ಕೂಡ ಇದೆ. ಯಾರಿಗಾದರೂ ಅವಶ್ಯಕತೆ ಇದ್ದರೆ ಖಂಡಿತ ಇವರನ್ನು ಸಂಪರ್ಕಿಸಬಹುದು. ಮತ್ತು ಗುರುಗಳು ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸ್ಗಳನ್ನು ಕೂಡ ನಡೆಸ್ತಾರೆ. ಇದಕ್ಕೆ ತಾವು ಜಾಯಿನ್ ಕೂಡ ಆಗಬಹುದು. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ವಿರಾಮಿಸ್ತಿದ್ದೀನಿ. ನಮಸ್ಕಾರ.